ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ ನುಗ್ಗೆಕಾಯಿ. ಯಾರಿಗೆ ಇಷ್ಟ ಇಲ್ಲ ಹೇಳಿ ನುಗ್ಗೆಕಾಯಿ?
ये जो ड्रमस्टिक है मोरिंगा, ये न्यूट्रिशन की दृष्टि से बहुत महत्वपूर्ण है, ऐसा मैं सुनता रहा हूं। तो फिर मैं खुद उसके परोठे बनाता था और मैं उसके परोठे <laughs> खाता था और मेरे सप्ताह में एक दो बार आज भी मैं इसका उपयोग करता हूं।
ಎಲ್ಲರಿಗೂ ಇಷ್ಟ ಇದೆ. ಈ ನುಗ್ಗೆಕಾಯಿ ಇದು ಮರದಲ್ಲಿ ಏನೇನಿದೆಯಲ್ಲ ಇದರ ಪ್ರತಿಯೊಂದು ನಮ್ಮ ಆರೋಗ್ಯಕ್ಕೆ ಉಪಯೋಗವಾಗಿದೆ. ಬರೀ ನುಗ್ಗೆಕಾಯಿ ಒಂದೇ ಅಲ್ಲ, ನುಗ್ಗೆ ಎಲೆ, ನುಗ್ಗೆ ಬೀಜ, ನುಗ್ಗೆ ಮರದ ತೊಗಟೆ ಪ್ರತಿಯೊಂದು ನಮ್ಮ ಆರೋಗ್ಯಕ್ಕೆ ಉಪಯೋಗವಾಗಿರ್ತಕ್ಕಂಥದ್ದು. ಇದು ನಮ್ಮ ಭಾರತದಲ್ಲಿ ಒಂದು ಶ್ರೇಷ್ಠ ಗಿಡವಾಗಿದೆ. ಇದರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭ ಇದೆ, ಇದರಿಂದ ಯಾವುದು ಪೋಷಕಾಂಶಗಳಿದೆ, ಇದರಲ್ಲಿ ಯಾವುದು ವಿಟಮಿನ್ಸ್ ಇದೆ ಅಂತ ನಾವು ನೋಡೋಣ. ಈ ನುಗ್ಗೆಕಾಯಿ ಇದೆಲ್ಲ, ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ವಿಟಮಿನ್ ಕೆ, ಕಬ್ಬಿಣ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂನಂಥ ಖನಿಜಗಳಿದೆ. ಬಹುತೇಕ ಖನಿಜಗಳು ಸಮೃದ್ಧವಾಗಿದೆ. ಇದು ಈ ನುಗ್ಗೆಕಾಯಿ ಮತ್ತು ನುಗ್ಗೆ ಸೊಪ್ಪು, ನುಗ್ಗೆ ಬೀಜ, ನುಗ್ಗೆ ಹೂವು ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ನಾವ್ಯಾರಾದರೂ ನಮ್ಮ ಹೀಲಿಂಗ್ ಸೆಂಟ್ರಿಗೆ ಬಂದರೆ ಅವ್ರಿಗೆ ಉಸಿರಾಟದ ಸಮಸ್ಯೆ ಇದೆ, ಲಂಗ್ಸ್ ವೀಕ್ ಇದೆ ಅಂದರೆ ಒಣಗಿರ್ತಕ್ಕಂಥ ನುಗ್ಗೆ ಬೀಜ ಒಳಗಡೆ ವೈಟ್ ಆಗಿರತ್ತಂಥ ಪಪ್ಪಿದೆ. ಈ ಲಂಗ್ಸಿಗೆ ಇದ್ರದ್ದು ಬಣ್ಣ ಬಂದ್ಬಿಟ್ಟು ಬಿಳಿ ಬಿಳಿಯಾಗಿರ್ತಕ್ಕಂಥ ಯಾವುದೇ ಪದಾರ್ಥ ಇರಲಿ, ಆಹಾರ ಇರಲಿ, ನೀವು ಕೊಟ್ಟಲ್ಲಿ ಆ ಲಂಗ್ಸಿನ ಕೆಲಸ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಈ ನುಗ್ಗೆ ಬೀಜ ಒಳಗಡೆ ಇರ್ತಕ್ಕಂಥ ಪಪ್ಪನ್ನು ನಾವು ಸೇವನೆ ಮಾಡೋಕ್ಕೆ ಹೇಳ್ತೀವಿ. ಇದರದ್ದು ಟೇಸ್ಟ್ ಹೆಂಗಿರುತ್ತೆ ಅಂದರೆ ಒಗರಾಗಿರುತ್ತೆ. ಒಗರು ಇರೋದ್ರಿಂದ ನಿಮ್ಮ ಲಂಗ್ಸನ್ನು ಸ್ಟ್ರೆಂತನ್ನಾಗಿ ಮಾಡುತ್ತದೆ. ನುಗ್ಗೆಕಾಯಿಯ ವಿಟಮಿನ್ ಸಿ ಇದೆಯಲ್ಲ, ಅದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ.